ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬೀಜದುಂಡೆ ಪ್ರಸರಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣಕರ್ತರಾದಂತಹ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಮತ್ತು ಎಸ್ ಆರ್ ಪಾಳ್ಯ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಮತ್ತು ಗುಜ್ಜರಳ್ಳಿ ಗುಜ್ಜರಳ್ಳಿಯ ಹಿರಿಯ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಈ ಒಂದು ಬೀಜದುಂಡೆ ಕಾರ್ಯಕ್ರಮ ಅತ್ಯಂತ ಪ್ರಮುಖವಾದ ಕಾರ್ಯಕ್ರಮವಾಗಿದೆ. ನಿಮ್ಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಮಳೆಯ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಬಿಸಿಲಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ನಾವು ಯೋಚನೆ ಮಾಡ್ತಾ ಹೋದಾಗ ಇದಕ್ಕೆಲ್ಲ ಪ್ರಮುಖ ಕಾರಣ ಅಂದ್ರೆ ಇವತ್ತು ನಾವೆಲ್ಲ ಅರಣ್ಯನಾಶವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಅರಣ್ಯನಾಶವನ್ನ ತಡೆಗಟ್ಟಬೇಕಪ್ಪ ಅಂದ್ರೆ ಇವತ್ತು ನಾವು ಪ್ರಮುಖವಾಗಿ ಈ ರೀತಿಯ ಒಂದು ಬೀಜದುಂಡೆ ಪ್ರಸರಣ ಕಾರ್ಯಕ್ರಮ ಮಾಡಬೇಕಾಗಿದೆ. ಇತ್ತೀಚಿನ ಒಂದು ವರದಿ ಹೇಳ್ತಾ ಇದೆ, ಇಡೀ ರಾಜ್ಯ ನಮ್ಮ ದೇಶದಲ್ಲೇ ಅತ್ಯಂತ ಕಡಿಮೆ ಮಳೆ ಬೀಳುತ್ತ ಪ್ರದೇಶ, ಮರುಭೂಮಿ ಪ್ರದೇಶ ಮತ್ತು ಅರಣ್ಯ ಪ್ರದೇಶ ಕಡಿಮೆ ಇರುವ ಪ್ರದೇಶ ಅಂದ್ರೆ ರಾಜಸ್ಥಾನ. ಇತ್ತೀಚಿನ ವರದಿ ಹೇಳ್ತಾ ಇದೆ, ಇನ್ನು ಕೆಲವೇ ವರ್ಷಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯವೂ ಕೂಡ ಎರಡನೇ ಸ್ಥಾನಕ್ಕೆ ಬರ್ತಾ ಇದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಇವತ್ತು ನಾವು ಕರ್ನಾಟಕ ರಾಜ್ಯದ ಅರಣ್ಯ ಪ್ರದೇಶವನ್ನು ಹಾಳು ಮಾಡ್ತಾ ಇದ್ದೀವಿ. ಆದ್ರೆ ಅದನ್ನು ರಕ್ಷಿಸೋದು ಹೇಗೆ ಅಂತ ಅಂದಾಗ ಇಂಥ ಒಂದು ಯುವ ಮಿತ್ರ ಬಳಗ, ಈ ಒಂದು ಗುಜ್ಜರಳ್ಳಿ ಗ್ರಾಮದ ಈ ಒಂದು ಪರಿಸರ ಯುವ ಮಿತ್ರ ಬಳಗದ ವತಿಯಿಂದ ಒಂದು ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಬೀಜದುಂಡೆ ಅಂತಂದ್ರೆ ಏನಪ್ಪಾ ಅಂದ್ರೆ, ಒಂದು ಬೀಜ ಇರುತ್ತೆ, ಆ ಬೀಜವನ್ನ ನಾವು ಒಂದು ಮಣ್ಣಿನ ಒಂದು ಆವರಣದಲ್ಲಿ ಸೇರಿಸ್ಬಿಟ್ಟು ಆ ಒಂದು ಬೀಜಕ್ಕೆ ಬೇಕಾದಂತ ಒಂದು ಪೋಷಕಾಂಶನ ಒದಗಿಸುವ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಅದೇ ಒಂದು ಬೀಜದುಂಡೆ ಆಗಿರುತ್ತೆ. ಈಗಾಗಲೇ ಈ ಎಲ್ಲ ಒಂದು ವಿದ್ಯಾರ್ಥಿಗಳು ಸೇರ್ಕೊಂಡ್ಬಿಟ್ಟು ಬೀಜದುಂಡೆ ತಯಾರು ಮಾಡಿದ್ದಾರೆ. ಗಮನಿಸಲಿ, ಇದು ಪರಿಸರ ಯುವ ಮಿತ್ರ ಬಳಗ ಅದರ ವತಿಯಿಂದ ಈಗಾಗಲೇ ಸುಮಾರು ನಾನ್ನೂರಿಂದ ಐದುನೂರು ಬೀಜದುಂಡೆಗಳು ರೆಡಿ ಆಗಿದ್ದಾವೆ. ಈಗ ಈ ಒಂದು ಬೀಜದುಂಡೆಗಳನ್ನ ನಾವು ಏನ್ ಮಾಡಬೇಕಾಗಿದೆ, ಪ್ರಸರಣ ಮಾಡಬೇಕಾಗಿದೆ, ಹರಡಬೇಕಾಗಿದೆ. ಸೊ ಎಲ್ಲಿ ಹರಡಬೇಕು ಅಂದಾಗ ನಿಮಗೆಲ್ಲ ಗೊತ್ತಿದೆ, ಏನು ಖಾಲಿ ಸ್ಥಳ, ಎಲ್ಲಿ ಖಾಲಿ ಸ್ಥಳ ಇರುತ್ತೋ, ಅರಣ್ಯ ಪ್ರದೇಶ ಇರುತ್ತೋ ಅಲ್ಲಿ ನಾವು ಈ ಒಂದು ಬೀಜಗಳನ್ನ ಹರಡಬೇಕಾಗುತ್ತೆ. ಆದ್ರೆ ಹರಡುವುದು ಹೇಗೆ? ಇಲ್ಲಿ ಎರಡು ರೀತಿಯಲ್ಲಿ ಕೂಡ ಹರಡಬಹುದಾಗಿದೆ. ಸೊ ಈ ಒಂದು ಬೀಜಗಳನ್ನ ನಾವು ಚೆಲ್ಲಾಪಿಲ್ಲಿಯಾಗಿ ಚೆಲ್ಲಬಹುದಾಗಿದೆ. ಜೊತೆಗೆ ಸೊ ಸಣ್ಣದ ಒಂದು ತಗ್ಗು ತೆಗೆದ್ಬಿಟ್ಟು, ಗುಂಡಿ ತೆಗೆದ್ಬಿಟ್ಟು ಆ ಗುಂಡಿಯಲ್ಲಿ ಮುಚ್ಚಿಬಿಟ್ಟು ಮಣ್ಣನ್ನು ಮುಚ್ಚೋದ್ರ ಮೂಲಕ ಕೂಡ ಮಾಡ್ಬೋದಾಗಿದೆ. ಸೊ ಅದರಲ್ಲಿ ಆ ಒಂದು ಗುಂಡಿ, ಸಣ್ಣ ಗುಂಡಿ ತೆಗೆದ್ಬಿಟ್ಟು ಅದನ್ನು ಮುಚ್ಚೋದ್ರಿಂದ ಹೆಚ್ಚಿನ ಪ್ರಮಾಣದ ಒಂದು ಅದರ ಪರ್ಸೆಂಟೇಜ್ ಪರ್ಸೆಂಟೇಜ್ ಆಫ್ ಗ್ರೋತ್ ಜಾಸ್ತಿ ಆಗುತ್ತೆ. ಅದು ಚೆಲ್ಲೋದ್ರಿಂದ ಕೂಡ ಆಗುತ್ತೆ, ಆದರೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಎರಡು ರೀತಿಯಲ್ಲಿ ಕೂಡ ಮಾಡ್ಬೋದಾಗಿದೆ. ಈ ಒಂದು ಬೀಜದುಂಡೆ ಕಾರ್ಯಕ್ರಮವನ್ನ ಇವತ್ತು ನಾವು ನಿಡಗಲ್ಲು ಬೆಟ್ಟದ ಒಂದು ಅರಣ್ಯ ಪ್ರದೇಶದಲ್ಲಿ ಮಾಡ್ತಾ ಇದ್ದೀವಿ, ಖಾಲಿ ಸ್ಥಳಗಳಲ್ಲಿ. ಈ ಒಂದು ಇಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ರಾಜ್ಯದ ಪ್ರತಿಯೊಂದು ಯುವಕರ ತಂಡ ಕೂಡ ಮಾಡಬೇಕಾಗುತ್ತೆ. ಈಗ ಮಾಡೋದ್ರಿಂದ ನಮ್ಮ ಪರಿಸರವನ್ನು ರ- ಸಂರಕ್ಷಣೆ ಮಾಡ್ದಂಗೆ ಆಗುತ್ತೆ, ಅರಣ್ಯ ಅರಣ್ಯವನ್ನು ಬೆಳೆಸ್ದಂಗೆ ಆಗುತ್ತೆ. ಇವತ್ತು ಪರಿಸರ ಇದ್ರೆ ನಾವು ನಾವಿಲ್ಲದೆ ಕೂಡ ಪರಿಸರ ಬೆಳೆಯುತ್ತೆ.
ಪರಿಸರದಿಂದ ಇವತ್ತು ನಾವೆಲ್ಲನೂ ಕೂಡ ಪಡಿತಾ ಇದ್ದೀವಿ, ಆದ್ರೆ ಪರಿಸರ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇಲ್ಲ. ಅಂತ ಒಂದು ಕಾರ್ಯವನ್ನ ಈ ಒಂದು ಗುಜ್ಜರಹಳ್ಳಿಯ ಈ ಒಂದು ಯುವ ಮಿತ್ರ ಬಳಗ ಮಾಡ್ತಾ ಇದೆ.
Seed balls, we are preparing the few hundreds of the seed ball. ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದೂ ಹಾಳಾಗೋದಿಲ್ಲ ಅಂತ ಓದಿರ್ತೀವಿ. ಅದೇ ನಂಬಿಕೆ ಮೇಲೆ ನಾವು ಇವತ್ತು ಸೀಡ್ ಬಾಲ್ಸ್ನ ಪ್ರಿಪೇರ್ ಮಾಡ್ತಾ ಇದೀವಿ. ಈ ಸೀಡ್ ಬಾಲ್ಸ್ ಪ್ರಿಪೇರ್ ಮಾಡೋದು ಹೆಂಗಂತಂದರೆ, ಇಲ್ಲಿ ಕೆಂಪು ಮಣ್ಣು ತಂದಿದ್ದೀವಿ, ಮತ್ತು ಇದು ಗೊಬ್ಬರ ಇದೆ, ತಿರ್ಗಾ ಇದು ಗೋಮೂತ್ರ ಇದೆ, ಇಲ್ಲಿ ಸೀಡ್ಸ್ ತಂದಿದ್ದೀವಿ. ಇದು ಹುಂಚೆ ಬೀಜ, ಅದು ಬೇವಿನ ಬೀಜ, ಇದು ಹೊಂಗೆ ಬೀಜ. ಇದನ್ನು ಒಂದಿನ ನೆರಳಲ್ಲಿ ಒಣಗಿಸ್ಬೇಕು. ಮತ್ತು ಇದು seventy to eighty percent growth rate when comparison the regular seeding.
ಈಗ ನಮ್ಮ ಒಂದು ಈ ಒಂದು ಪರಿಸರ ಯುವಮಿತ್ರ ಬಳಗದ ಒಂದು ಈ ಒಂದು ಕಾರ್ಯಕ್ರಮ ಶ್ಲಾಘನೀಯವಾಗಿದೆ. ಇಂಥ ಒಂದು ಶ್ಲಾಘನೀಯವಾದ ಕಾರ್ಯಕ್ರಮ ಎಲ್ಲರೂ ಕೂಡ ಮಾಡಬೇಕು ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಪರಿಸರ ರಕ್ಷಿಸಿದ್ರೆ ಮಾತ್ರ ನಾವು ಉಳಕ್ಕೆ ಸಾಧ್ಯ. ಇವತ್ತು ನೋಡ್ತಾ ಇದ್ದೀವಿ ನಾವು, ಈ ವರ್ಷ ಅಂತಾನೆ ಸುಮಾರು ಐವತ್ತು ಡಿಗ್ರಿ ಸೆಲ್ಸಿಯಸ್ ತಲುಪ್ತು ಉಷ್ಣಾಂಶ. ಯಾಕೆ ಐದು ದಿವಸ ತಲುಪ್ತು ಅಂದ್ರೆ ಅದ್ ಕಾರಣ ನಾವು ಇವತ್ತು ಗಿಡ ಮರಗಳನ್ನು ನಾಶ ಮಾಡ್ತಾ ಇದ್ದೀವಿ, ಅರಣ್ಯವನ್ನು ನಾಶ ಮಾಡ್ತಾ ಇದ್ದೀವಿ. ಈಗ ನಾವು ಏನು ಅರಣ್ಯ ನಾಶ ಮಾಡ್ತಾ ಹೋದ್ರೆ ಮುಂದೊಂದು ದಿವಸ ನಮ್ಮ ಭೂಮಿ ಕೂಡ, ನಮ್ಮ ರಾಜ್ಯದ ಭೂಮಿ ಕೂಡ ಬರಗಾಲದ ಭೂಮಿ ಆಗುತ್ತೆ, ಮರುಭೂಮಿ ಆಗುತ್ತೆ. ಸೊ ರಾಜಸ್ಥಾನ ಪ್ರಥಮ ಸ್ಥಾನದಲ್ಲಿದ್ರೆ ಮುಂದಿನ ಕೆಲವೇ ವರ್ಷಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕೂಡ ದ್ವಿತೀಯ ಸ್ಥಾನದಲ್ಲಿ ಬರುವಂತ ಒಂದು ಸಂಭವ ಇದೆ. ಅದನ್ನು ತಪ್ಪಿಸ್ಬೇಕಂದ್ರೆ ಈ ರೀತಿಯ ಒಂದು ಕಾರ್ಯಕ್ರಮ ಮಾಡಬೇಕಾಗುತ್ತೆ. ಅಂತ ಒಂದು ಕಾರ್ಯಕ್ರಮವನ್ನ ಈ ಒಂದು ವಿದ್ಯಾರ್ಥಿ ಬಳಗ ಮಾಡ್ತಾರೆ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಮಾಡ್ಬೇಕಂತ ನಾನು ಮತ್ತೊಂದ್ಸರಿ ವಿನಂತಿಸ್ಕೊಳ್ತಾ, ಈಗ ನಾವು ಈ ಒಂದು ಬೀಜಗಳನ್ನು ತಗೊಂಡ್ಬಿಟ್ಟು ಸೊ ನೇರವಾಗಿ ನಮ್ಮ ನಿಡಗಲ್ ಬೆಟ್ಟದ ಅರಣ್ಯ ಪ್ರದೇಶಕ್ಕೆ ಹೋಗೋಣ. ಅಲ್ಲಿ ಒಂದು ಬೀಜ ಒಂದು ಪ್ರಸರಣವನ್ನ, ಬೀಜದುಂಡೆ ಪ್ರಸರಣವನ್ನ ಮಾಡೋಣ. ಓಕೆ, ಹಾಗೆ ಈ ಒಂದು ಬೀಜದುಂಡೆ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಈ ಎಲ್ಲ ಒಂದು ವಿದ್ಯಾರ್ಥಿಗಳು ಕಾರಣಕರ್ತರಾಗಿದ್ರ. ಮೊದಲಿಗೆ ಈ ಒಂದು ಯುವ ಮಿತ್ರ ಬಳಗದ ಪ್ರತಿಯೊಬ್ಬ ಸದಸ್ಯರು ಕೂಡ ನಿಮ್ಮ ಪರಿಚಯ ಮಾಡ್ಕೊಳ್ಬೇಕಂತ ತಿಳ್ಕೊತೀನಿ. ಸೊ ಮೊದಲನೇದಾಗಿ ಪರಿಚಯ ಮಾಡ್ಕೊಳ್ಳಪ್ಪ, ನಿನ್ನ ಹೆಸರು?
ನನ್ನ ಹೆಸರು ವಿದ್ಯಾಶಂಕರ್ ಗೌಡ ಅಂತ. ನಾವು ಅರಸೀಕೆರೆಯಿಂದ ಬಂದಿದ್ದೇವೆ. ಈ ಕಾರ್ಯಕ್ರಮ ಏನಕ್ಕೆ ನೆರವೇರಿಸ್ಬೇಕಂತಂದ್ರೆ, ಇಡೀ ನಮ್ಮ ಜಗತ್ತಿನಲ್ಲಿ ಗಿಡ ಮರಗಳನ್ನು ಅತಿ ಹೆಚ್ಚಾಗಿ ನಾಶ ಮಾಡ್ತಿದ್ದಾರೆ. ಆದುದರಿಂದ ಎಲ್ಲರೂ ವಿದ್ಯಾರ್ಥಿಗಳಾಗಲಿ ಹಿರಿಯರಾಗಲಿ ಗಿಡ ಮರಗಳನ್ನು ಅತಿ ಹೆಚ್ಚಾಗಿ ಬೆಳೆಸ್ಬೇಕಂತ ಹೇಳಿ ಕೇಳ್ಕೊತಿದ್ದೇನೆ.
ಓಕೆ, ನೆಕ್ಸ್ಟ್ ಅಪ್ಪ ನಿಂದು.
ನನ್ನ ಹೆಸರು ಮಹೇಶ, ಗುಜ್ಜರಹಳ್ಳಿಯಿಂದ ಬಂದಿದ್ದೇನೆ. ನಾವು ಈ ಪರಿಸರ ಯುವ ಮಿತ್ರ ಬಳಗವನ್ನು ಎಲ್ಲ ಕಡೆ ಗಿಡ ಮರ ಎಲ್ಲ ಇರೋ ಕಡೆ ಎಲ್ಲ ಹಾಕಿ ನಾವು ಪರಿಸರವನ್ನು ಚೆನ್ನಾಗಿ ಕಾಪಾಡಬೇಕಂತ ನಾವು.
Okay, next.
ನನ್ನ ಹೆಸರು ಶ್ರೀನಿವಾಸ, ಗುಜ್ಜರಹಳ್ಳಿ ಗ್ರಾಮದಿಂದ ಬಂದಿದ್ದೇನೆ. ಈ ಪರಿಸರ ಅನ್ನೋದೊಂದು ಎಲ್ಲ ಇದಕ್ಕೆ ಒಂದು ಮಳೆ ಆಗಲಿ, ಒಂದು ನೆರಳಾಗಲಿ, ಜನಗಳಿಗೆ ಒಂದು ಎಲ್ಲ ಥರ ವ್ಯವಸ್ಥೆ ಮಾಡುತ್ತೆ. ಅದರಿಂದ ಇದು ಇದೇ ಥರ ಮುಂದೆ ಎಲ್ಲ ಕಡೆ ಬೆಳೀಲಿ ಅಂತ ಹೇಳಿ.
ನನ್ನ ಹೆಸರು ದಿನೇಶ. ಫಸ್ಟು ಗಿಡ ಬೆಳೆಸಿ ನಾಡು ಉಳಿಸಿ ಅನ್ನೋದು ಒಂದು ಕಾನ್ಸೆಪ್ಟು. ಅದರಿಂದ ಎಲ್ಲೇ ಆಗಲಿ ಏನೇ ಆಗಲಿ ಫಸ್ಟು ಗಿಡ ಬೆಳೆಸಿ ಚೆನ್ನಾಗಿ ಕಾಡು ಉಳಿಸಿ. ಅದರಿಂದ ಫಸ್ಟ್ ಕಾಡಿದ್ರೇ ನಾವು.
ನನ್ನ ಹೆಸರು ವಿನಯ್ ಅಂತ. ನಾವು ರೇಣುಕಾ ಸರ್ ಹಳೆ ವಿದ್ಯಾರ್ಥಿ. ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ಈ ಬೀಜದುಂಡೆ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಗೌಡ, ನಾನು ಗುಜ್ಜರಳ್ಳಿಯಿಂದ ಬಂದಿದ್ದೇನೆ. ಈ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಆ ಕಾರಣಕ್ಕೋಸ್ಕರ ನಾವು ಈ ಬೀಜದುಂಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ನನ್ನ ಹೆಸರು ವಿಜಯ್, ಗುಜರಹಳ್ಳಿಯಿಂದ ಬಂದಿದ್ದೇನೆ. ಈ ಪರಿಸರ ಪ್ರೇಮಿ ಪ್ರೇಮಿ ಬಳಗದ ಕಡೆಯಿಂದ ಸ್ವಲ್ಪ ಉಪಯೋಗ ಆಗಿದೆ ಅಂತ ನಾನು.
ನನ್ನ ಹೆಸರು ಅರ್ಜುನ್, ಅರಸೀಕೆರೆಯಿಂದ ಬಂದಿದ್ದೀನಿ. ಕಾಡು ಬೆಳೆಸಿ ನಾಡು ಉಳಿಸಿ, ಕಾಡಿಲ್ಲ ಅಂದ್ರೆ ನಾಡಿನಲ್ಲಿ ಎಲ್ಲಿ ಅನ್ನೋ ಕಾನ್ಸೆಪ್ಟ್ ಮೇಲೆ ಈ ಒಂದು ಪರಿಸರ ಬಳಗದಿಂದ ಬಂದಿದ್ದೀನಿ.
ನನ್ನ ಹೆಸರು ಭೂತೇಗೌಡ ಅಂತ. ಪರಿಸರ ಉಳಿಸಿ ಯುವ ಪೀಳಿಗೆಗೆ ದಾರಿ ಮಾಡಿ.
ನನ್ನ ಹೆಸರು ವಿಭೂತಿಗೌಡ ಅಂತ. ಕಾಡು ಬೆಳೆಸಿ ನಾಡು ಉಳಿಸಿ. ನನ್ನ ಹೆಸರು ಹೇಮಂತ್ ಅಂತ.
ಒಂದು ಸದಸ್ಯರು ಪರಿಚಯ ಮಾಡ್ಕೊಂಡಿದ್ದೀರಾ. ಸೊ ಇದೇ ರೀತಿಯಾಗಿ ಇವತ್ತು ಗುಜರಹಳ್ಳಿ ಮತ್ತು ಅರಸೀಕೆರೆ ಮತ್ತು ಹೆಸರುಪಳ್ಳೆ ಗ್ರಾಮದಿಂದ ಬಂದಿದ್ದೀರಾ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಪ್ರತಿಯೊಂದು ಹಳ್ಳಿಗಳಿಂದಲೂ ಕೂಡ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಮ್ಮ ದೇಶದ, ನಮ್ಮ ರಾಜ್ಯದ ಒಂದು ಅರಣ್ಯ ಪ್ರದೇಶ ಹೆಚ್ಚಾಗುತ್ತೆ. ಸೊ ಅರಣ್ಯ ಪ್ರದೇಶ ಹೆಚ್ಚಾಯ್ತಪ್ಪ ಅಂದ್ರೆ ಸೊ ನಾವು ಕೂಡ ಈ ಒಂದು ಪರಿಸರದಲ್ಲಿ ವಾಸ ಮಾಡಬೇಕಾಗುತ್ತೆ. ನಾವು ಪರಿಸರ ವಾಸ ಮಾಡ್ಬೇಕಂದ್ರೆ ಈ ರೀತಿಯ ಒಂದು ಪರಿಸರ ಸಂರಕ್ಷಣೆ ಮಾಡಬೇಕಾಗಿದೆ ಅಂತ ಒಂದು ಕಾರ್ಯಕ್ರಮ ನೀವೆಲ್ಲರೂ ಹಮ್ಮಿಕೊಂಡಿದ್ದೀರಾ. ಸೊ ನಿಮಗೆ ಮತ್ತೊಂದು ಸಾರಿ ನಮ್ಮ ಇಡೀ ಒಂದು ರಾಜ್ಯದ ಜನತೆಯ ಪರವಾಗಿ ನಾನು ನಿಮಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮ ಯಶಸ್ವಿಯಾಗಲು ನಮಗೆ ಬೆಂಬಲ ನೀಡಿದಂತಹ ಮಾರ್ಗದರ್ಶಕರಾದ ರೇಣುಕಾ ಸರ್ಗೂ ಧನ್ಯವಾದ ಹೇಳ್ತಾರೆ.
ಎಲ್ಲ ಒಂದು ಹಳೆ ವಿದ್ಯಾರ್ಥಿಗಳು ಮತ್ತು ಎಲ್ಲ ಒಂದು ಗುಜರಹಳ್ಳಿ ಮತ್ತು ಅರಸೀಕೆರೆ ಗ್ರಾಮ ಗ್ರಾಮದ ಎಲ್ಲ ಒಂದು ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಇವತ್ತು ನಾವು ಬೀಜುಂಡೆ ಪ್ರಸರಣ ಕಾರ್ಯಕ್ರಮ ಹೋಗ್ತಾ ಇದ್ವಿ. ಓಕೆ, ನಾವೀಗ ಬೀಜುಂಡೆ ಏನು ಯಾವ ರೀತಿಯಾಗಿ ಹರಡೋದು ಮತ್ತು ಯಾವ ರೀತಿ ನೆಡೋದನ್ನ ಹೇಳೋ ಒಂದು ಪ್ರತ್ಯಕ್ಷ ತೋರಿಸ್ತಾ ಇದ್ದೀನಿ. ಸೊ ಒಂದು ಬೀಜದುಂಡೆಯನ್ನ ನಾವು ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡು ಹರಡು ಕೂಡ ಹರಡ್ಬೋದು. ಅದು ಹರಡಿದ್ರೆ ಅದ್ರದ್ದು ಗ್ರೋತ್ ರೇಟ್ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಅನ್ಕೊಂಡಿದೀವಿ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಈ ಒಂದು ತಗೊಂಡು ಇದು ಗುದ್ದಿ ತಗೊಂಡ್ಬಿಟ್ಟು ಸಣ್ಣ ಸಣ್ಣದಾಗಿ ಒಂದು ಗುಂಡಿ ತೆಗಿಬೇಕು. ಈ ರೀತಿಯಾಗಿ ಕರೆಕ್ಟ್ ಅಷ್ಟು ಅದು ಮುಚ್ಚಬೇಕಷ್ಟೇ. ಸೊ ಇಷ್ಟು ಗುಂಡಿ ತೆಗೆದ್ಬಿಟ್ಟು ಸೊ ಈ ರೀತಿ ಹಾಕ್ಬಿಟ್ಟು ಅದನ್ನ ಹಿಂಗೆ ಮುಚ್ಚಿಬಿಡೋದು, ಹಿಂಗೆ ಮುಚ್ಚಿಬಿಡೋದು ನೋಡಿ. ಈ ರೀತಿಯಾಗಿ ಮಣ್ಣು ಕ್ಲೋಸ್ ಮಾಡಬೇಕು. ಸೊ ಮುಚ್ಚಿಬಿಟ್ರೆ ಸೊ ನೆಕ್ಸ್ಟ್ ಮಳೆ ಬಂದಾಗ ಏನಾಗುತ್ತೆ ಅಂದ್ರೆ ಈ ಒಂದು ಬೀಜಕ್ಕೆ ಸ್ವಲ್ಪ ತೇವಾಂಶ ಸಿಗುತ್ತೆ. ಸೊ ತೇವಾಂಶ ಸಿಕ್ಕ ತಕ್ಷಣ ಏನಾಗುತ್ತೆ, ಇದು ಒಡೆಯುತ್ತೆ. ಸೊ ಒಡೆದಾಗ ಆ ಒಂದು ಬೀಜಕ್ಕೆ ಬೇಕಾದ ಎಲ್ಲ ಒಂದು ಪೋಷಕಾಂಶ ಇದರಲ್ಲಿ ಇರೋದ್ರಿಂದ ಅದು ಚೆನ್ನಾಗಿ ಸಸಿ ಒಡೆಯುತ್ತೆ, ಸಸಿ ಸಸಿ ಬರುತ್ತೆ. ಆ ಸಸಿ ಬಂದು ನೇರವಾಗಿ ಬೇರುಗಳು ಆಳಕ್ಕೆ ಇಳಿಯೋದ್ರಿಂದ ಚೆನ್ನಾಗಿ ಸಸಿ ಬೆಳೆಯುತ್ತೆ. ಈ ರೀತಿಯಾಗಿ ನಾವು ಈ ಒಂದು ಬೀಜದುಂಡೆಯನ್ನ ಸೊ ಮಾಡ್ಬೋದು. ಈ ರೀತಿಯಾಗಿ ಗುಂಡಿ ತೆಗೆದ್ಬಿಟ್ಟು ಮುಚ್ಚಿದ್ರೆ ಇನ್ನೂ ಚೆನ್ನಾಗಿ ಗ್ರೋತ್ ಚೆನ್ನಾಗಿರುತ್ತೆ. ಇವನ್ನ ಈಗ ನಾವು ಮಾಡೋಣ ಬನ್ನಿ.
ದೂರ ದೂರ.
ಹೊಟ್ಟೆ ಅಂತ ಹೇಳ್ತೀನಿ ಅಷ್ಟೇ.
ತ್ರಿಶೂಲ ಅವರೇ, ನೀವು ಏನಾದ್ರೂ ಹೇಳ್ರಿ.
ವಿಡಿಯೋ ಮಾಡ್ಕೊಂಡು ಹೆಂಗ್ ಕೇಳ್ತೀರಿ ನೀವು?
ದೊಡ್ಡ ಗಾಡಿ ಅಣ್ಣ ಅದು.
ಒಂದೇ ಕಡೆ ಇಕ್ಬೇಡ್ರಿ, ದೂರ ದೂರ.
ಅವ್ರದ್ದು ಒಂಬತ್ತು ಗಾಡಿ ಐತಂತ.
ನಮ್ಮ ಒಂದು ಬೀಜದುಂಡೆ ಪ್ರಸರಣ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಭಾವಿಸ್ತೀನಿ. ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಫಲ ಕೊಟ್ಟೆ ಕೊಡುತ್ತೆ, ಫಲ ಕೊಡದೆ ಇರೋಕೆ ಸಾಧ್ಯನೇ ಇಲ್ಲ. ಅದೇ ರೀತಿಯಾಗಿ ಇವತ್ತು ನಾವು ಒಂದು ಬೀಜದುಂಡೆ ಪ್ರಸಾರ ಮಾಡಿದ್ದೀವಿ. ಆ ಒಂದು ಬೀಜ ಮುಂದೊಂದು ದಿವಸ ದೊಡ್ಡ ಮರ ಆಗಿ ಫಲ ಕೊಡುತ್ತೆ. ಆ ಒಂದು ಮರ ಕೊಡ್ಲಿ ಅಂತ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಒಂದು ಈ ಒಂದು ಪರಿಸರ ಮಿತ್ರ ಬಳಗ ಭಾವಿಸಿದ್ರ ನಿಮಗೂ ಒಳ್ಳೇದಾಗ್ಲಿ, ನಿಮ್ಮ ಒಂದು ಆ ಮುಂದಿನ ಒಂದು ಜೀವನ ಸುಖಕರವಾಗಿರ್ಲಿ. ಯಾಕಂದ್ರೆ ನೀವು ಅರಣ್ಯವನ್ನು ಬೆಳೆಸಿದ್ರೆ ಪರಿಸರವನ್ನು ಉಳಿಸ್ತಾ ಉಳಿಸೋದು ಪ್ರಯತ್ನ ಮಾಡ್ತಾ ಇದ್ದೀರಾ. ಇದೇ ರೀತಿಯಾದಂಥ ಒಂದು ಕಾರ್ಯಕ್ರಮ ನಮ್ಮ ರಾಜ್ಯದ ಪ್ರತಿಯೊಂದು ಯುವ ಮಿತ್ರ ಬಳಗ, ಪ್ರತಿಯೊಂದು ಯುವಕರು ಮಾಡಿದ್ರೆ ಸೊ ನಮ್ಮ ರಾಜ್ಯ ಏನು ಇವತ್ತೇನು ಹೇಳ್ತಿದೀವಲ್ಲ, ಮುಂದೆ ಎರಡನೇ ರಾಜ್ಯ ರಾಜಸ್ಥಾನದ ಮೊದಲೇ ರಾಜ್ಯ ಆಗಿದೆ ಮರುಭೂಮಿದು, ನೆಕ್ಸ್ಟ್ ಎರಡನೇ ರಾಜ್ಯ ನಮ್ಮ ಕರ್ನಾಟಕ ಆಗಬಾರ್ದು ಅಂತಂದ್ರೆ ನಾವೆಲ್ಲರೂ ಕೂಡ ಯುವ ಮಿತ್ರರು ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಭಾಗಿಸ್ಬೇಕು, ಕೈ ಜೋಡಿಸ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತೀವಿ. ಎಲ್ರಿಗೂ ನಮಸ್ಕಾರ. ಮೊದಲೇ ಆ ನಂತರ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ನಾನು ಮತ್ತೊಂದು ಸರಿ thanks ಹೇಳ್ತೇನೆ. ಧನ್ಯವಾದಗಳು. ಧನ್ಯವಾದ. ಧನ್ಯವಾದ.
Thank you. ನಾಡು ಉಳಿಸಿ, ನಾಡು ಉಳಿಸಿ, ನಾಡು ಉಳಿಸಿ.
ಕಾಡು ಬೆಳೆಸಿ, ಕಾಡು ಬೆಳೆಸಿ.